ಹೆಮ್ಮೆಯ ಶ್ರೀ ಸಿದ್ದರಾಮಯ್ಯನವರ ಆಗಮನವಾಗಿದೆ ನಮ್ಮ ಕಾರ್ಯಕ್ರಮಕ್ಕೆ. ಬಂಧುಗಳೇ, ಚಪ್ಪಾಳೆಗಳ ಮುಖೇನ ಸ್ವಾಗತಿಸಿ.
ಕೆರೆ, ಕಟ್ಟೆ, ತೋಟೆ, ಮಾರುಕಟ್ಟೆ ಹಾಗೂ ಉದ್ಯಾನಗಳು ಈ ಒಂದು ಕಲ್ಪನೆಯಲ್ಲಿ ಪ್ರಾರಂಭವಾದಂತಹ ಬೆಂಗಳೂರು.
ತಂಡ ಅವರು ಹಾಕಿಕೊಟ್ಟಂತಹ ಹಾದಿಯಲ್ಲಿ ಬೆಂಗಳೂರನ್ನ ಪುನರ್ನಿರ್ಮಿಸುವಂತಹ ಕನಸನ್ನ ಹೊತ್ತಿರುವ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ರಾಷ್ಟ್ರಕ್ಕೆ ಪೂಜೆಯನ್ನ ಸಲ್ಲಿಸುವಂತಹ ಗಳಿಗೆಗೆ ಮಾನ್ಯ ಕಂದಾಯ ಸಚಿವರು ಕೂಡ ಸಾಕ್ಷಿಯಾಗ್ತಾ ಇದ್ದಾರೆ. ಹಾಗೆ ವಿಧಾನ ಪರಿಷತ್ ಸದಸ್ಯ
ಮಾನ್ಯ ಶಾಸಕರಾದ ಶ್ರೀ ವಿದ್ವಾನ್ ಹರ್ಷದವರು, ಹಾಗೆಯೇ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು, ಪದವಿನಿರ್ವೃತ್ತ ಪದವೀಧರರು ಆದಂತಹ ಶ್ರೀ
ಎಲ್ಲ ಮಹನೀಯರ ಸಮ್ಮುಖದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಲಾಗಿದೆ.
ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭತ್ತ ಕುಟ್ಟುವುದರ ಮೂಲಕ ಒಂದು ಸಾಂಪ್ರದಾಯಿಕ ಉತ್ಸವಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಆಗ್ತಾ ಇದೆ. ಚಪ್ಪಾಳೆ ಮುಖೇನ ಸ್ವಾಗತಿಸೋಣ. ವೇದಿಕೆ ಮೇಲೆ ಎಲ್ಲ ಗಣ್ಯರನ್ನ ಸ್ವಾಗತಿಸೋಣ. ದಯವಿಟ್ಟು ಎಲ್ಲ ಗಣ್ಯರು ಬಂದು ಆಸೀನರಾಗಬೇಕಾಗಿ ವಿನಂತಿ ಮಾಡ್ಕೊತಾ ಇದ್ದೀವಿ. ಹಾಗೆಯೇ ಒಕ್ಕಲಿಗರ ಸಂಘದ
ಹಾಗೆ ಎಲ್ಲ ಸಚಿವರು, ಗಣ್ಯಾತಿ ಗಣ್ಯರು ಒಗ್ಗೂಡಿ ಒಟ್ಟಾಗಿ ಬಾಳುವಂತಹ ಸಂಕಲ್ಪಕ್ಕೆ ಜ್ಯೋತಿಯನ್ನು ಬೆಳಗಿಸುವುದರ ಮುಖೇನ ಶುಭವನ್ನ ಹಾಡಲಿದ್ದಾರೆ.
ಬಂಧುಗಳೇ, ಜೋರಾದ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವದ ಉದ್ಘಾಟನೆ ಈಗ ನೆರವೇರ್ತಾ ಇದೆ.
ನಾಡು ಎಂದರೆ ಬರೀ ಕಲ್ಲು ಮಣ್ಣುಗಳಲ್ಲ, ಎಲ್ಲ ಸಮುದಾಯ ಎನ್ನುವಂತಹ ಬಹುತ್ವ ದೂರದೃಷ್ಟಿಯುಳ್ಳಂತಹ ನಿಜದ ನಾಯಕ ನಾಡಪ್ರಭು ಕೆಂಪೇಗೌಡರು. ಅವರು ಕಟ್ಟಿದಂತಹ ಈ ಮಹಾನಗರದಲ್ಲಿ ನಾವೆಲ್ಲರೂ ಸುಭಿಕ್ಷವಾಗಿ ಬಾಳುತ್ತಿದ್ದೇವೆ. ಅದಕ್ಕೆ ಕಾರಣ ಅವರ ಕರ್ತೃತ್ವ ಶಕ್ತಿ, ಧೀಶಕ್ತಿ, ಎಲ್ಲರನ್ನು ಒಳಗೊಳ್ಳುವಂತಹ ಸಮಭಾವದ
ಅವರು ನಮ್ಮ ಜೊತೆಗಿದ್ದಾರೆ.
ಬೆಂಗಳೂರು ವಿಜ್ಞಾನ ವೇದಿಕೆ.
ಹಾಗೆಯೇ ಬೆಂಗಳೂರಿನ ಆರ್ ಟಿ ನಗರದಲ್ಲಿರುವ ಸುಮಂಗಲಿ ಸೇವಾಶ್ರಮದಿಂದ ಶ್ರೀಮತಿ ಸುಶೀಲಮ್ಮ ಸಂಸ್ಥಾಪಕ ಅಧ್ಯಕ್ಷರು, ಹಾಗೆ ಶ್ರೀಮತಿ ಶಾಂತಮ್ಮ ಕಾರ್ಯದರ್ಶಿಗಳು.
ಬೆಂಗಳೂರು ವಿಜ್ಞಾನ ವೇದಿಕೆ ರಾಷ್ಟ್ರೀಯ ಚಳುವಳಿಗಳ ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಮದ್ರಾಸು ಮತ್ತು ಬೆಂಗಳೂರಿನ ಥಿಯಾಸಫಿಕಲ್ ಸೊಸೈಟಿಯ ಮಾರ್ಗದರ್ಶನದಲ್ಲಿ ಪ್ರಾರಂಭವಾಗಿ ತದನಂತರ ಹಲವಾರು ಚಳುವಳಿ ಬೆಳವಣಿಗೆಗಳು ಬೆಳವಣಿಗೆಗಳೊಂದಿಗೆ ಹಿಂದಿನ ಇಂದಿನ National Education Society of Karnataka ಎಂದು ನೋಂದಾಯಿತವಾದ ಸಂಸ್ಥೆ. ಒಟ್ಟು ಇಪ್ಪತ್ತೊಂದು ಶಾಲಾ ಕಾಲೇಜುಗಳನ್ನು ಪ್ರಾರಂಭಿಸಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಬಡ ಅವಕಾಶ ವಂಚಿತ ವರ್ಗದ ಮಕ್ಕಳಿಗೆ ಶಿಕ್ಷಣವನ್ನ ನೀಡುತ್ತಿದೆ ಎನ್ನುವಂಥದ್ದು ಹೆಮ್ಮೆಯ ವಿಷಯವಾಗಿದೆ.
ಹಾಗೆಯೇ ಮಹಾತ್ಮ ಗಾಂಧೀಜಿ ಮಾನವ ಜಗತ್ತು ಕಂಡ ಶ್ರೇಷ್ಠ ಚಿಂತಕ, ದಾರ್ಶನಿಕ, ನುಡಿದಂತೆ ನಡೆದು ವಿಶ್ವಕ್ಕೆ ಆದರ್ಶಪ್ರಾಯರಾದ ಸಂತ. ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಸೇರಿದಂತೆ ಗಾಂಧೀಜಿ ಭಾರತಕ್ಕಷ್ಟೇ ಅಲ್ಲ, ಜಗತ್ತಿಗೆ ನಾಯಕ ಎಂದು ಹೇಳಿದ್ದಾರೆ. ಮುಂದಿನ ಪೀಳಿಗೆಗೆ ಗಾಂಧೀಜಿಯವರ ಸ್ಮರಣೆ ಮತ್ತು ಸಂದೇಶವನ್ನ ಚಿರಸ್ಥಾಯಿಗೊಳಿಸುವ ಉದ್ದೇಶವನ್ನ ಮುಂದುವರಿಸಲು ಬೆಂಗಳೂರಿನ ಕುಮಾರ ಪಾರ್ಕ್ನಲ್ಲಿ ವಿಶಾಲವಾದ ಕಲ್ಲಿನ ಕಟ್ಟಡದ ಗಾಂಧಿ ಭವನವನ್ನ ಎಂಟು ಡಿಸೆಂಬರ್
ಕೂಡ ನಡೆಸುತ್ತಿದೆ. ಇವರೆಲ್ಲರ ಕಾರ್ಯವೈಖರಿಯನ್ನ ಗಮನಿಸಿ ಐದು ಲಕ್ಷ ರೂಪಾಯಿಗಳ ನಗದು ಒಳಗೊಂಡಂತೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಕೊಡಮಾಡಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಪುರಸ್ಕೃತರಾಗಿದ್ದಾರೆ. ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಎಜುಕೇಶನ್ ಸೊಸೈಟಿ ಸಮೂಹದ ಅಂಗಸಂಸ್ಥೆಯಾದ ಬೆಂಗಳೂರು ಸೈನ್ಸ್ ಫೋರಂ ಗಾಂಧಿ
ಹಾಗೆ ಗಾಂಧಿ ಭವನದ ಮುಖ್ಯಸ್ಥರ.
ಇವತ್ತು ಕರ್ನಾಟಕದಾದ್ಯಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ನಾಡಪ್ರಭು ಕೆಂಪೇಗೌಡರವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ನಾಡಪ್ರಭು ಕೆಂಪೇಗೌಡರ ಜನ್ಮ ದಿನೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರಾದ ಎಲ್ಲ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಇನ್ನಷ್ಟು ಜನಪರ ಕಾಳಜಿಯಿಂದ ಸಮಾಜವನ್ನು ಸಮಾಜದ ಕೆಲಸಗಳನ್ನು ಮಾಡಲಿ ಅಂತೇಳಿ ನಾನು ಹಾರೈಸ್ತೇನೆ. ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಸರ್ಕಾರ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ, ಇಲ್ಲೇ ನಿರ್ಮಲಾನಂದ ಸ್ವಾಮೀಜಿಯವರಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿದೆ. ನೀವು ಸ್ವಲ್ಪ ಅವರ ಹುಟ್ಟಿದ ದಿನ ವಿವಾದ ಇದೆ, ಯಾವ ಡೇಟನ್ನು ನೋಡಿ ಹೇಳಿ, ಇವತ್ತು ಅವತ್ತು ಅವರು ಚರ್ಚೆ ಮಾಡಿ ಜೂನ್ ಇಪ್ಪತ್ತೇಳನೇ ತಾರೀಕು ಅವರು ಹುಟ್ಟಿದ್ದು ಸಾವಿರದ ಐದು ಐನೂರ ಹತ್ತನೇ ಸಾವಿರದ ಐನೂರ ಹತ್ತನೇ ಇಸ್ವಿ ಜೂನ್ ಇಪ್ಪತ್ತೇಳು. ಆ ದಿನ ಮಾಡೋಣ ಅಂತೇಳಿ ಸೂಚಿಸಿದ್ರು. ಅಲ್ಲಿಂದ ಎರಡು ಸಾವಿರದ ಹದಿನೇಳನೇ ಇಸ್ವಿ ಅಂತ ಅನ್ಸುತ್ತೆ. ಅಲ್ಲಿಂದ ಇವರಿಗೆ ನಿರಂತರವಾಗಿ ಸರ್ಕಾರ ಕೆಂಪೇಗೌಡರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿ ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ, ಅವರಿಂದ ಪ್ರೇರಣೆಯನ್ನು ಪಡೀತಕ್ಕಂಥ ಕೆಲಸವನ್ನ ಮಾಡ್ತದೆ. ಜೊತೆಗೆ ನಾಡಿನ ಜನತೆ ಕೆಂಪೇಗೌಡರ ದಿನಾಚರಣೆಯನ್ನ ಆಚರಣೆ ಮಾಡಿ ಸಂಭ್ರಮಿಸಬೇಕು. ಅಷ್ಟೇ ಅಲ್ಲ, ಹೇಗೆ ಕೆಂಪೇಗೌಡರು ಸಮಾಜಮುಖಿಯಾಗಿ ಕೆಲಸ ಮಾಡಿದ್ರು, ಅದೇ ರೀತಿ ಪ್ರತಿಯೊಬ್ಬರು ಕೂಡ ಸಮಾಜಮುಖಿ ಆಗಲಿಕ್ಕೆ, ವಿಶ್ವಮಾನವ ದಾರಿನಲ್ಲಿ ನಡಿಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅನ್ನೋ ಕಾರಣದಿಂದ ಕೆಂಪೇಗೌಡರ ಜಯಂತ್ಯೋತ್ಸವ ನಾನು ಈ ಸಂದರ್ಭದಲ್ಲಿ ಕೆಂಪೇಗೌಡರಿಂದ ನಮ್ಮೆಲ್ಲರಿಗೂ ಸ್ಫೂರ್ತಿ ಬರಲಿ, ಪ್ರೇರಣೆಯಾಗಲಿ. ಯಾಕಂತಂದ್ರೆ ಅವರು ಈ ನಾಡಿನ ದೊರೆಯಾಗಿ ಒಂದು ಮಾದರಿ ಆಡಳಿತವನ್ನು ಕೊಟ್ಟಿದ್ದರು. ಮಾದರಿ ಆಡಳಿತ ಅವರು ಹುಟ್ಟಿನಿಂದ ರೈತ ಸಮುದಾಯದಲ್ಲಿ, ಒಕ್ಕಲಿಗ ಸಮುದಾಯದಲ್ಲಿ ಜನಿಸಿದ್ರು ಕೂಡ ಅವರ ಆಡಳಿತದ ಅವಧಿನಲ್ಲಿ ಯಾವತ್ತೂ ಕೂಡ ಜಾತಿ ಧರ್ಮ ವಿಂಗಡಣೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಲಿಲ್ಲ.
ಸೈನ್ಸ್ ಫೋರಂ ಪ್ರಾರಂಭ ಆಗಿ ಅರವತ್ತು ವರ್ಷಗಳು ಕಳೆಯಿತು ಇವತ್ತಿಗೆ. ಅಂದಿನ ದಿನದಲ್ಲಿ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಅವರಿಂದ ಪ್ರಾರಂಭ ಪ್ರಾರಂಭೋತ್ಸವವಾಗಿ ನಡೆದು ನಡೆದುಕೊಂಡು ಬರ್ತಾ ಇದೆ. ಮಧ್ಯೆ ಕೆಲವು ದಿನಗಳು ಈ ಸಾಂಕ್ರಾಮಿಕ ರೋಗಗಳಾದಂಥ ಕೋವಿಡ್ ಬಂದಿದ್ದರಿಂದ ಒಂದು ಕೆಲವು ವರ್ಷಗಳು ನಿಂತೋಯ್ತು. ಮತ್ತು ಈಗ ಅದು ಪುನಶ್ಚೇತನವಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ. ಮತ್ತು ಅವತ್ತಿನ ದಿವಸ ಇದಕ್ಕೆ ಭದ್ರವಾದಂಥ ಬುನಾದಿ ಹಾಕಿಕೊಟ್ಟಂಥ ಪ್ರಮುಖರಲ್ಲಿ ಸರ್ ಸಿ ವಿ ರಾಮನ್ರವರು ಮತ್ತು ಅವರ ಜೊತೆಯಲ್ಲಿ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿರ್ತಕ್ಕಂಥ ಅನೇಕ ವಿಜ್ಞಾನಿಗಳು ಸಹ ಇದಕ್ಕೆ ಪ್ರೋತ್ಸಾಹ ಮಾಡಿ ನಮ್ಮನ್ನು ಬೆಳೆಸ್ತಿದ್ದಾರೆ. ಇದರಿಂದ ಉಪಯುಕ್ತವಾಗಿ ತುಂಬ ಜಯನಗರ ಸುತ್ತಮುತ್ತಲೂ ಇರ್ತಕ್ಕಂಥ ಅನೇಕ ಪ್ರಜ್ಞಾವಂತ ಪ್ರಜೆಗಳು ಬಂದು ಇದರಲ್ಲಿ ಭಾಗವಹಿಸಿ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನು ಇನ್ನಷ್ಟು ಬಲಯುತವಾಗಿ ನಾವು ಬೆಳೆಸಬೇಕು ಅಂತಕ್ಕಂಥ ಒಂದು ಇರಾದೆ ಅಥವಾ ಮನಸ್ಥಿತಿ ನಮ್ಮಲ್ಲಿ ಇವಾಗ ಉಂಟಾಗಿದೆ. ಇದನ್ನು ಇದನ್ನು ಇವತ್ತಿನ ಒಂದು ಏನು ಕರ್ನಾಟಕ ಸರ್ಕಾರ ನಮ್ಮ ಒಂದು ಕಷ್ಟವನ್ನು ಗಣನಿಸಿ ಪರಿ ಪರಿಶೀಲನೆ ಮಾಡಿ ಇದಕ್ಕೆ ಒಂದು ಒಂದು ಪ್ರೋತ್ಸಾಹದ ಪ್ರೋತ್ಸಾಹಯುತವಾಗಿ ಏನು ಇವತ್ತಿನ ದಿವಸ ನಮ್ಮನ್ನು ಕರೆದು ಇಲ್ಲಿ ಸನ್ಮಾನ ಮಾಡಿದ್ದಾರೆ. ಇದರಿಂದಾಗಿ ನಮಗೆ ಮತ್ತಷ್ಟು ಚೈತನ್ಯ ಬಂದಂಗಾಗಿದೆ, ಶಕ್ತಿ ಬಂದಂಗಾಗಿದೆ. ಇದನ್ನು ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದನ್ನಾಗಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ.
ಓಕೆ.